ಬಾದಾಮಿ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಂದು ಹುಡುಗ ಹುಡುಗಿ ಪೊಲೀಸು ಅಧೀಕ್ಷಕರಿಗೆ ಕಚೇರಿಗೆ ಬಂದಿರ್ತಾರೆ. ಅಲ್ಲಿ ಬಂದಂಥ ಸಮಯದಲ್ಲಿ ಕುಮಾರಸ್ವಾಮಿ ಮತ್ತು ನಾಗರಾಜ್ ಅಂಬಿಗಾರ್ ಮತ್ತು ದೇಶಪಾಂಡೆ ಇತರರು ಕೂಡ ಅಲ್ಲಿ ಆಫೀಸಿಗೆ ಬರ್ತಾರೆ. ಮತ್ತು ಅವ್ರ ಪಟ್ಟಂಗೆ ಇನ್ನೊಬ್ಬರು ಬರ್ತಾರೆ. ಅಲ್ಲಿರ್ತಕ್ಕಂಥ ಪೊಲೀಸವರು ಹೇಳಿ ಕಳಿಸ್ತಾರೆ, ಇದು ಯಾರಿಗೂ ಇಲ್ಲ, ಅವರು ಹುಡುಗಿ ಮತ್ತು ಹುಡುಗಂದು ತಂದೆ ತಾಯಿಗಳು ಬರ್ತಾರೆ. ಅವ್ರು ಏನು ಹೇಳ್ತಾರೆ, ಇಬ್ಬರು ಮೇಜರ್ ಇರೋದ್ರಿಂದ ಅದೇನು ಕಾನೂನು ಕ್ರಮ ಆಗುತ್ತೆ ಅದನ್ನು ತೆಗೆಸಿ ನಾವು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಹುಡುಗಿದೊಂದು ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿರೋದ್ರಿಂದ ಅವ್ರದ್ದು ಸ್ಟೇಟ್ಮೆಂಟ್ ತಗೊಂಡು ನಾವು ಏನು ಕಾನೂನು ಕ್ರಮ ಇತ್ತು ಅದನ್ನು ಕಳಿಸ್ತಕ್ಕಂಥದ್ದು ಮಾಡಿದ್ವಿ. ಅದಾದ ನಂತರ ಹೊರಗಡೆ ಬರ್ತಕ್ಕಂಥದ್ದಲ್ಲಿ ಒಂದು ಪೊಲೀಸ್ ಅಧಿಕಾರಿಗಳು ಹೋಗಂತ ಹೊರಗೆ ಹೇಳಿದಾಗ ಮತ್ತೆ ನಾವು ಚೆಕ್ ಆಗಿತ್ತು. ಅದಾದ ನಂತರ ಅಲ್ಲ ಅಲ್ಲಿಂದ ಸುಮ್ಮನೆ ಇರ್ತಕ್ಕಂಥವ್ರು ಎಂಟು ಗಂಟೆಗೆ ಒಂದು ವಾಟ್ಸಪ್ ಮೆಸೇಜ್ ಹಾಕಿ ಕಾರ್ಪೊರೇಷನ್ ಸರ್ಕಲ್ ಹತ್ರ ಬಂದು ಒಂದು ಪ್ರತಿಭಟನೆ ಮಾಡೋಣ ಅಂತ ಹೇಳಿದರು. ಅದು ಬಂದು ಒಂದು ಪ್ರತಿಭಟನೆ ಮಾಡ್ತಾಯಿದ್ರು. ಇದು ಒನ್ ಫಾರ್ಟಿ ಫೋರು ಇರೋದ್ರಿಂದ ನಾವು ಎಲ್ಲದೂ ಕೂಡ ಹೋಗಂತ ಹೇಳಿದ್ವಿ. ಅದು ಹೋಗಂತ ಹೇಳಿದಲ್ಲಿ ಕೂಡ ಅಲ್ಲಿ ಹೋಗ್ಸಿಲ್ಲ. ಹಂಗಾಗಿ ಅವ್ರನ್ನ ಪ್ರಿವೆಂಟಿವ್ ಅರೆಸ್ಟ್ ಮಾಡೋಕೆ ಹೋಗಿತ್ತು. ಪ್ರಿವೆಂಟಿವ್ ಅರೆಸ್ಟು ನಾವು ಮಾಡಿದ್ವಿ. ಮತ್ತು ಆ ಸಮಯದಲ್ಲಿ ಅಲ್ಲಿ ಸ್ವಲ್ಪ ಪೊಲೀಸವ್ರ ಮೇಲೆ ಏನೋ ಮಾಡಿದ್ರ ಸಂಬಂಧ ಸ್ವಲ್ಪ ನಾವು ಲಘುವಾಗಿ ಲಾಠಿ ಚಾರ್ಜ್ ಮಾಡಿ ಎಲ್ಲರನ್ನೂ ಕಳಿಸ್ತಂಥದ್ದು ಇದೆ. ಈ ಸದ್ಯ ಕಾನೂನು ಸುವ್ಯವಸ್ಥೆ ಶಾಂತ ರೀತಿಯಿಂದ ಯಾವುದೂ ಸಮಸ್ಯೆನೂ ಇಲ್ಲ. ಇರ್ತಕ್ಕಂಥದ್ದು ನಾವು ಅವ್ರದ್ದು ಏನು ಒಂದು Bagalkot ಯಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಜನ ಯಾವುದು ನಿಮಗೂ ಎಲ್ಲರಿಗೂ ಕೂಡ ಮಿಸ್ಗೈಡ್ ಮಾಡಿ ಇಲ್ಲಿರ್ತಕ್ಕಂಥದ್ದು ಕಾನೂನು ಸುವ್ಯವಸ್ಥೆಗೆ ಶಾಂತಿ ಭಂಗ ತರ್ತಕ್ಕಂಥದ್ದು. ಕಾನೂನು ರೀತಿಯಲ್ಲಿ ಯಾರು ಏನೇ ಅಧಿಕಾರಿಗಳು ಇತ್ತಂತಂದ್ರು ಪೊಲೀಸ್ ಅಧೀಕ್ಷಕರಿಗೆ ಒಂದು ವರದಿ ಕಂಪ್ಲೇಂಟ್ ಕೊಟ್ಟರೆ ನಾವು ಎನ್ಕ್ವೈರಿ ಮಾಡಿ ಆ್ಯಕ್ಷನ್ ತಗಂತು ಅಂತೇಳಿ.
ನನ್ ಮೇಲೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಸರ್. ಸರ್ ನಮ್ ನಾ ಪ್ರೆಸ್ದವ್ರು.
Sir, ಮೀಡಿಯಾದವ್ರು ನಾವು ಎದಕ್ ಮಾಡ್ಬಾರ್ದು ಸರ್? ನಾವ್ ಯಾಕೆ ಮಾಡ್ಬಾರ್ದು ನಮ್ ಡ್ಯೂಟಿ? ಯಾಕೆ ನಮ್ ಡ್ಯೂಟಿ ಎದಕ್ ಬರ್ತೀರಿ? ಅಲ್ಲಿ ಸರ್, ನಮ್ಮ ಹುಡ್ಗನ್ ಮೊಬೈಲ್ ಹೊಡೆದ್ರಿ ನೀವು, ನಮ್ಮ ಮೊಬೈಲ್ ಹೊಡೆದ್ರಿ ನೀವು. ನಿಮ್ದು ಅವ್ರ ಮೇಲೆ ದಬ್ಬಾಳಿಕೆ ಇರ್ಲಿ, ಮೀಡಿಯಾದವ್ರ ಮೇಲೇನ್ರಿ? ಅಲ್ರಿ, ಮೊಬೈಲ್ ಹೊಡೆದ್ರೆ ಯಾರು ಕೊಡ್ತಾರೆ ಸರ್? ಆಯ್ತು ಹೇಳ್ರಿ, ಮಾಡ್ಲಿ. ನಾವೇ ಇಷ್ಟು ದಿವಸ ಸಪೋರ್ಟ್ ಅಂದಂಗ. ಸರ್, ನಮ್ಮ ಮೀಡಿಯಾದವ್ರ ಮೊಬೈಲ್ ಹೊಡೆದಾರ ಸರ್ ಪೊಲೀಸರು. ಇದು ಸರಿ ಅಲ್ಲ ಸರ್ ಇದು. ಸರ ಸರ್, ಮೀಡಿಯಾದವ್ರ ಮೊಬೈಲ್ ಸಹಿತ ಕೊಡ್ತಾರ ಇವರು. ಅತಿರೇಕ ಆಗೈತೆ ಸರ್ ಈಗ.
ಏ ಸರ,
ಏನಾಗಿ ಹೊಡೆದ್ರಲ್ಲ? ಹೊಡೆದಿಲ್ಲ. ನಿಮ್ಮ ಹೆಸರೇನ್ರಿ? ಗಾಡಿ ಯಾಕೆ ಬಿಡಿಸಿದ್ರು? ನಮ್ದ ಗಾಡಿ ಅದ, ಹೆಸರೇನ್ ನಿಮ್? ನಾ ಬಿಡಿಸಿದ್ ನೋಡಿ, ವಿಡಿಯೋ ಐತಿ. ಎದಕ್ ಬಿಡಿಸಿದ್ರ ಗಾಡಿ? ನೀವ ಗಲಾಟೆ ಮಾಡ್ತೀರಿ, ನೀನ ಗಲಾಟೆ ಮಾಡ್ತೀರಿ ಮತ್ತ ನೋಡಿ, ಇಲ್ಲಿ ವಿಡಿಯೋನ ಐತ್ ಬಿಡ, ವಿಡಿಯೋನ ಐತ್ ಬಿಡ. ಗಾಡಿ ಬಿಡಿಸ್ತಾರ ಇದ್ದಿದ್ದ.
ಆಕ್ಷನ್ ತಗೊಂಡಿರೋ ಅವ್ರ ಮೇಲೆ.
ಎಲ್ಲಾರ್ದು ಮಾಡೋಣ. ಮಂದಿ ಗಾಡಿ, ಮಂದಿ ಆಸ್ತಿ ಏನ ಕಿಮ್ಮತ್ ಇರಂಗಿಲ್ಲ ಅವಕ್ಕ. ಹಾ, ಮಂದಿ ಗಾಡಿಗೆ ಏನ್ ಕಿಮ್ಮತ್ ಇಲ್ಲ, ಏನು ದುಡ್ಡು ತಂದಿರಂಗಿಲ್ಲ ಯಾರು.
ಕುಮಾರಸ್ವಾಮಿ ಇದ್ದರು, ಯಾಕೆ ನಾವು ಹೋಗ್ಬೇಕು? ನಿಂದು ಜುರಿಡಿಕ್ಷನ್ ಇಲ್ಲಿ ನಾವು ಅಲ್ಲಿ ಬಾದಾಮಿ ಅವ್ರು ಹೇಳ್ತಾರೆ, ಮತ್ತೆ ಮತ್ತೆ ಬೆಳೆದ ಸರ್. ಅದಾದ್ಮೇಲೆ ಅಷ್ಟು ನಮ್ಮವ್ರು ಹೇಳಿ ಕಳ್ಸಾರ, ಬಂದ್ಬಿಟ್ರು ಸರ್. ಆಮೇಲೆ ಕುಮಾರಸ್ವಾಮಿ ಅವರು ಒಂದು ಮೆಸೇಜ್ ಹಾಕ್ತಾರೆ ಸರ್, ಇಲ್ಲಿ ಎಲ್ಲರೂ ಇಲ್ಲಿ ಹಿಂದೂ ಪರ. ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ನಾವ್ ಹೇಳ್ತೇವೆ, ಇವ್ರು ಮೂರು ಜನ ನಾನು ಮಾತಾಡ ಎಲ್ಲರನ್ನೂ ಕೆಡಿಸ್ತಾರೆ ಹುಡುಗರು.
ಮಾಡ್ಬೇಡ್ರಿ.
ಸಾಹೇಬ್ರ, ಅವರು ನಮ್ಮ ಹೆಂಡತಿ ಚಲನ ಏನ್ ಮಾಡ್ಕೋತಿ ಈಗ ಅಂತ ಹೇಳ್ತಾರಲ್ಲ, ಅದನ್ನ ಹೇಳಿದ್ ಹೇಳ.
ನಿಮ್ಗ ಒಂದ್ ನಿಮಿಷ ಗೊತ್ತಿಲ್ಲ, ಅದು ಬೇಡ ಬೇಡ, ನಾ ಒಂದ್ ನಿಮಿಷ ನಾನು ಹೇಳ್ತೀನಿ.
ಹಂಗಲ್ರಿ, ಅದು ಆಯ್ತು ಆಯ್ತು ಹೇಳ್ತಾನೆ ಸಾಹೇಬ್ರು ಮಾತಾಡ್ತಾರೆ.
ಕುಮಾರಸ್ವಾಮಿ, ವಿಕ್ರಮ ಅಂಬಿಗರ ಇವ್ರು ಯಾರು ಖಾಲಿ ಅದಾರ ಅಂತ ಹೇಳಿ ನಿಮ್ಮ ಸ್ಟೇಷನ್ಗೆ ಬರುದಿಲ್ಲ. ಒಂದೇದು, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಅವರು ಹಿಂದೂಗಳಿಗೆ ತೊಂದರೆ ಆದಾಗ ಅವ್ರಿಗೆ ಆರ್ಗನೈಸ್ ಒಂದು ಜವಾಬ್ದಾರಿ ಇದೆ, ಸಂಘಟನೆ ಜವಾಬ್ದಾರಿ ಇದೆ, ಅವ್ರು ಬರ್ತಾರ ಮತ್ತು ಸೌಮ್ಯವಾಗಿನ ಅಧಿಕಾರಿಗಳ ಜೋಡಿ ವರ್ತನೆ ಮಾಡ್ತಾರ. ಆದ್ರೆ ಅವ್ರಿಗೆ ಅಧಿಕಾರಿಗಳು ಒಬ್ಬ ಹಿಂದೂ ನಾಯಕ ಅದಾರಂದ್ರು ಲೇ ಅನ್ನುತನ ಮಾತಾಡುತ್ತನ್ನೋದು ನಾನು ಕೇಳಿದ್ದೀನಿ. ಮೊದಲು ದಯವಿಟ್ಟು ನಿಮ್ಮ ಕೆಳಸ್ತರದ ಅಧಿಕಾರಿಗಳು ನೀವು ಯಾವ ರೀತಿ ಬಿಹೇವಿಯರ್ ಮಾಡ್ತೀರಿ ಆ ರೀತಿ ಮಾಡೋದನ್ನ ತಿಳಿಸ್ತೀರಿ ಅಷ್ಟೇ,
ಇನ್ನೊಂದ್ ಏನಾಗ್ಯದ ಒಂದ್ ನಿಮಿಷ.
ಒಂದ್ ಒಂದ್ ನಿಮಿಷ.
ಬೇರೆ ಏನಿಲ್ಲ.
ಈಗ ಎಸ್ ಪಿ ಆಗ್ಲಿ, ಅಡಿಷನಲ್ ಎಸ್ ಪಿ ಆಗ್ಲಿ, ಗೌರ್ಮೆಂಟ್ ಪೋಸ್ಟಿಂಗ್ ಇಂದ ಬಂದಿರ್ತಾರ, ಡೈರೆಕ್ಟ್ ಪೋಸ್ಟಿಂಗ್ ಇರ್ತೈತೆ ಅವ್ರಿಗೆ. ಇವು ಏನ್ ಇರ್ತಾವಲ್ಲ, ನ- ಇಲ್ಲ ನೋಡಿಲ್ಲ, ಇವು ಏನ್ ಇರ್ತಾವು, ನಾವು ತ- ನಾವು ತಂದಿರ್ತೀವಿ, ನಾವಿದ್ದಾಗ ನಮ್ಮ ಪರ ಯಾರು?
ಆಯ್ತು ಆಯ್ತು ಆಯ್ತು.
ಇಲ್ಲ ಇಲ್ಲ, ಕಲ್ಲು ಒಗದವ್ರು ಬೇರೆದವ್ರಿ, ನಮ್ಮವ್ರಲ್ಲ ಸಾಹೇಬ್ರ. ಕಲ್ಲು ಒಗದವ್ರು ಬೇರೆ.
ಏ ಇದನ್ನ ಹೇಳ್ಬೇಡ್ರಿ, ಇದು ಯಾ- ತಪ್ಪು ದಾರಿ ಹೇಳ್ಬೇಡಿ. ನಾವ್ ಹೇಳ್ತೀವಿ ಯಾರು ಎಂಬುದು ಎನ್ಕ್ವೈರಿ ಮಾಡಿ.
ಅಲ್ಲ ಸರ, ಕಲ್ಲು ಒಗದ್
ಪೊಲೀಸ್ ಪೊಲೀಸ್ ಪೊಲೀಸ್
ಅಲ್ಲ ಸರ, ಈಗ ನಮ್ಮ ಮ್ಯಾಗ ಕಲ್ಲು ಬಿದ್ದು ಈಗ ನಮ್ ಇಲ್ಲ ಸರ.
ಇಲ್ಲ ರೀ, ನೋಡ್ರಿ, ನಾವ್ ಏನ್ ನೋಡಪ್ಪ, ನಿಮ್ ಬಗ್ಗೆ ನಮ್ಗೆ ಅಪಾರ ಗೌರವ ಐತ. ಇದು ಮೂವರ್ನ ಇಂದನೇ ಊರ್ ಕೆಡಕತ್ತೈತೆ ನಾವ್ ಹೇಳ್ತೀವಿ ನೋಡ್ರಿ, ನಿಮ್ಗೆ ಯಾರ ಬಗ್ಗೆ ನಮ್ಗೆ ಕೆಟ್ಟದಿಲ್ಲ, ನಾವ್ ಯಾರ ಪರವಾಗಿಲ್ಲ, ನಾವೆಲ್ಲರೂ ಒಂದೇ ನಮಗ.
ಆ ಎಸ್ ಪಿ ಅವ್ರು ಮಾತಾಡುತ್ತಾರ, ಸುಮ್ಮನೆ ಕೇಳೋಣ. ಏನ ಏನಾಗ್ಯದ
ಇದು ಮೂರ್ ಜನಲಿಂದನೇ
ಇವ್ರು ಮಾತಾಡ್ತಿದ್ರೆ ನಾನು ಇವ್ರು ಅವ್ರೇನ್ ಮಾಡತ್ತ, ಅವ್ನ ಏನ್ ಮಾತಾಡೋಣ, ನಾ ಮುಲ್ಲಪ್ಪ ನೈಟಿ ತಂದ, ನಾನು ಹೇಳೋಣ ಕೇಳೋಣ, ನಾ ಮುಲ್ಲಪ್ಪ ನೈಟಿ ಕೊಡ್ತೀನಿ ಕೊಡೋಣ ಒಂದು.
ಹೇಳ್ತಾರೆ ಹಂಗಲ್ರಿ, ನಿಮ್ಗ ನಿಮ್ಗೆ ಇರ್ತಾವಲ್ರಿ, ತಪ್ಪು ದಾರಿಗೆ ಹೇಳ್ತಾರೆ ನಿಮಗ.
ಇವರು ಇವರು ಆ ಬಿರಾದಾರ್ ಮಾತಾಡಿದ್ದ ಒಂದು, ಅದು ಒಂದ ಮಾತಾಡಿದ್ದ ನೀವ್ ಹೇಳಿದೀನಿ ಅಂತ ಅವ್ರಿಗೆ ಅಲ್ಲಿಗ ಅವ ಎಸ್ ಪಿ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ, ಅವ್ರ ಮೇಲೆ ಆಕ್ಷನ್ ತಗೋತಾರ ಅಂತ ಹೇಳಿದ್ದೆ.
ಅ- ಅ- ಅಲ್ಲಲ್ಲ ಸರ್, ನಾವ್ ಇದ್ನ ಆಕ್ಷನ್ ತಗದ್ನಲ್ಲ ಸರ್, ನೀವು ಆಕ್ಷನ್ ತಗೊಳ್ಳಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಹೇಳಿ.
ಕುಮಾರಸ್ವಾಮಿ ಪ್ರೊಟೆಸ್ಟ್ ಆಗೈತಿ, ಇದು ಮುಗಿಲಿ, ಅವ್ನ್ ಬಿರಾದಾರ್ಗೆ ಒಂದು ವಾರ್ನ್ ಮಾಡ್ರಿ. ಈಗ ಅದನ್ನ ಬಿಡ್ರಿ.
ವಾರನಲ್ಲಿ ಸರ್, ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ತಗಂತ ಸರ್, ನಮ್ಮವ್ರು ತಪ್ಪು ಮಾಡಿದ್ರು.
ಅಲ್ಲಿ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ಏ ಇರ್ರಿ, ಮಾತಾಡಿ ಮಾತಾಡ್ರಿ.
ಅಲ್ರಿ, ಅಲ್ಲಿ ಬೇರೆ ಕಲ್ ಹೊಡೆದ ಬೇರೆ ಯಾರನ್ನ ಹಿಡಿದ್ರಿ, ಅವ ಹಿಂದೂ ಹುಡುಗವ,
ನೀವು
ಇರು, ಹಿಂದೂ ಹುಡುಗಿದ್ರೆ
ಅವ ಹಿಂದೂ ಸುಮ್ಮನೆ ಅಲ್ಲಿ ಯಾಕೆ ಕಲ್ಲು ಅಲ್ಲರಿ, ತಡ್ರಿ ಒಂದ್ ನಿಮಿಷ ಹೇಳ್ತೀನಿ.
ಸುಮ್ ಸುಮ್ಮನೆ ಏನಾರ ಅಂತ ಕಟ್ಟುತ್ತಾರೆ ಜನ ಕೇಳ ಅಲ್ರಿ, ಯಾಕೆ ನೈಟ್ ಆಗಿರ್ತಾನೆ ನಮಗ? ಯಾವಾಗ ಎಂಟು ಗಂಟೆ ನಂತರ ಯಾಕೆ ಇರ್ತ?
ಕಲ್ಲಲ್ಲಿ ಒಗ್ಯಾಕಿಲ್ಲ, ಯಾರು ಬರಾಕ್ ಹೋಗಾರ್ರಿ ಅದನ್ನ ಎಲ್ಲ ಇಟ್ಕೊಂಡು ಹೋದಿವ್ರಿ ನಾವು ಅದನ್ನ.
ಇದು ಒಂದಲ್ಲ ಕುಮಾರಸ್ವಾಮಿದು ಒತ್ತು ಮಾಡ್ಯಾನ ಎಲ್ಲ ರಾತ್ರಿ ಎಂಟು ಗಂಟೆ ನಂತರ ಯಾಕೆ ಮಾಡ್ತಾರ? ನೀವ್ ಹೇಳ್ಬೇಕಲ್ರಿ, ನೀವು ಸಂಘ- ಸಂಘಟನೆ ಬಿಟ್ಟು ಬಿಡ್ರಿ, ಸಂಘಟನೆ ಅಲ್ರಿ,
ಸಾಹೇಬ್ರಾಗ ಹೇಳಿದ್ರು, ಅವ್ರ ಸಂಘಟನೆಯಿಂದ ಬಂದವ್ರಿ, ಹಂಗ ರೀತಿ ಹೊಡಿಬಾರ್ದು ಸರ್. ಯಾಕೆ ಹೊಡೆದ್ರ ಅವ್ರಿಗೆ?
ಒಂದ
ಸಂಘಟನೆ ಅಲ್ರಿ, ನೀವು ಹೇಳ್ಬೇಕು, ನೀವು ಹೇಳ್ಬೇಕಲ್ಲ
ಈಗ
ಸರ್, ಸಿ ಪಿ I ಸಾಹೇಬ್ರು ಬಂದಿದ್ರೆ ಮುಗಿದೋಕಿತ್ತಲ್ಲ, ಜಗಳನ ಮುಗಿತಿತ್ತದು.
ಎಷ್ಟು ಸರಿ ಏ- ಏ- ಒಂದ್ ಒಂದ್ ಕೇಳ್ರಿ, ಹಂಗಾಗಲ್ರಿ. ನೀವು ಹುದ್ದೆಧಿಕಾರ ಕರೆಸಿ ಪಬ್ಲಿಕ್ ನಾಗ ಒಂದ್
ಹಂಗೆ ಕರ್ದೈತನ್ರಿ ಅದ.
ಅವ್ರು ಕರ್ಸಿದ್ದ ಎದಕ್ರಿ?
ಇಮೇಜ್ ಇರ್ತಾ, ಪೊಲೀಸ್ ಒಂದ್ ಇಮೇಜ್ ಇರ್ತಾ, ಎಲ್ಲ
ಅವ್ರು ಬಂದ್ ಸಾರಿ ಕೇಳಿದ್ರೆ ಮುಗಿತಿತ್ತು ಅಂದಾರ.
ನೀವು ಯಾರಾದ್ರೂ ಸಮಜಾಯಿಷಿ
ಬಂದಾರಲ್ರಿ. ಎಸ್ ಎಲ್ ಎಸ್ ಪಿ ಕಳ್ಸ್ಯಾರ ಕೇಳಿ, ಒಂದು ವರಿ ತಾಸು ಹೇಳಾರ.
ಇಲ್ರಿ ಬಸವರಾಜ್, ನಾನು ಹೇಳಿಲ್ಲ ಅಂದ್ರು ಅವ್ರನ್ನ ಕೇಳಿ ನೋಡ್ರಲ್ಲ, ಯಾರನ್ನ ಇದ ಕುಮಾರಸ್ವಾಮಿ ಅವ್ರನ್ನ ಕೇಳ್ರಿ, ಎಲ್ಲಾರನ್ನೂ ಮಾಡ್ಕೊಳ್ತೀವಿ ಸರ್.
ಹಂಗಲ್ರಿ, ಹಂಗ ಆಗಲ್ರಿ, ಇರ್ತಾರ ಹಿರಿಯರಿಗೆ ಹೇಳ್ಬೇಕಲ್ಲ, ಇದ್ದಾರ ನಾವು
ನಾನು ಅಂದೆ ಸಾಹೇಬ್ರ ಅದಾರ ಸರ್.
ಕುಮಾರಸ್ವಾಮಿ ಎಲ್ಲದಾರ ಕರಿ ಅವ್ನ.
ಮಾತಾಡ್ತಿರ್ತೀವಿ.
ಅವ್ರ ಒಳಗೆ ಹಾಕ್ಯಾರ ಸರ್, ಗಾಡ್ಯಾಗ ಗಾಡ್ಯಾಗ
ಇಬ್ಬರನ್ನು ಅರೆಸ್ಟ್ ಮಾಡ್ಯಾರ, ಮೂರು ಮಂದಿನ, ಕುಮಾರಸ್ವಾಮಿನ, ಮನೋಜನ್ರಿ,
ಯಾರ್ಯಾರು?
ಆಯ್ತಲ್ಲ ಸಾಹೇಬ್ರ ಜೊತೆ ಮಾತಾಡ.
ಆಮೇಲೆ ವಿಕ್ರಮ್ ದೇಶಪಾಂಡೆ.
ಅಲ್ಲಿ ಹೋಗಿ ನೋಡಿ ಸರ್ ಅವ್ರು.
ತಪ್ಪಲ್ರಿ, ತಪ್ಪು. ನಾಳೆ ಇಮಿಡಿಯೇಟ್ ಯಾಕಪ್ಪ ವಾಟ್ಸಪ್ ಅಲ್ಲಿ ಎಂಟು ಗಂಟೆಗೆ ಬಂದ್ಬಿಡ್ರಿ, ಆಲ ಬಸ್ ಏನ್ರಿ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಐತೆ, ವಕೀಲರು ಇದಾರೆ, ಕಾಮನ್ ಸೆನ್ಸ್ ಇಲ್ಲ.
ಅಲ್ಲ, ಹಂಗೆಲ್ಲ ಯಾಕೆ ಕರೀರಿ ಸರ್? ಹಂಗೆಲ್ಲ ಕರಿಬಾರ್ದ್ರಿ.
ಸುಮ್ ಸುಮ್ನೆ ಬಂದಂಗೆ ಏನು ಇದೇನು ಇದೇನ ಬಿಹಾರ ಇದು?
ಸರ್, ಇನ್ನೊಂದು ಪ್ರೊಟೆಕ್ಟ್ ಮಾಡೋದಕ್ಕೆ ಏನು ವಿರೋಧ ಮಾಡ್ಬೇಡ್ರಿ, ನಾವು ಬಂದು
ಇಲ್ಲ ಇಲ್ಲ ಇಲ್ಲ,
ವಿರೋಧ ಅಲ್ರಿ, ವಿರೋಧ ಇಲ್ಲ
ಕೇಳ್ತೀವಿ.
ಯಾವ
ನಿಮಗೆ ಬಿಡ್ತಿದ್ರ ಇವ್ರೆ?
ಇಲ್ಲ ಇಲ್ಲ, ಏನೋ ತೊಂದರೆ ಆಗಿದ್ದಕ್ಕೆ ಮಾಡ್ತಾರಲ್ಲ ಸರ್.
ನೀವೆಲ್ಲೇ ಹೊಂಟಿರಿ, ರೋಡ್ ಬಂದ್ ಮಾಡಿದ್ರೆ ಬಿಡ್ತಾರ ನೀವು? ತೊಂದ್ರೆ ಅಲ್ರಿ, ಹೇಳೋದೊಂದು ವೇ ಇರ್ತಲ್ಲ, ಅದಕ್ಕೆ ಹೇಳಕತ್ತಾರ ನಮ್ಮ ಹತ್ರ ಬಂದು
ಅಲ್ರಿ ಸಾಹೇಬ್ರ ಅದಾರಿಲ್ರಿ, ಇಲ್ಲಿ
ಎಷ್ಟು
ಹೇಳ್ಬೇಕು.
ನನಗಡನ ಇಲ್ರಿ.
ಪ್ರತಿಭಟನೆ ನಾವು ಮಾಡೀವಿ.
ಒಟ್ಟೆ ನನಗ ಮಾತಾಡ್ಸೇ ಕೊಡವಲ್ರಿ ಯಾರು.
ನೀವು
ನೀವ ತಲೆಗೆ ಒಂದೊಂದು ಮಾತಾಡ್ತೀರಿ ಎಲ್ಲಾರು. ಸ್ವಲ್ಪ ಸುಮ್ಮನೆ ಅವ ಹೋಗಾನ, ಇವ್ರು ಹೋಗ್ಯಾರ. ಹಿಂಗ್ ಮಾತಾಡಿದ್ದಕ್ಕೆ ಸಿಟ್ಟು ಬರತ್ತೆ. ಅವ ಪೊಲೀಸ್ ಆಫೀಸರ್ ಆಗಿ ಅವನ ತರುವಲ್ನಾಕ ನೀ ಅವ ಹೇಳ್ದಂಗ ಕೇಳಿ, ಅದನ್ನ ಬಾಯಿ ಬಿಟ್ಟು ಅಂತೀಯಾಕ? ಅನ್ಬೇಕ್ಯಾಕ? ಹೌದಲ್ರಿ? ಯಾಕ ಅನ್ನಕ್ ಹೋಗ್ಬೇಕು? ಅನ್ಬೇಕ್ಯಾಕ? ನೀ ಅವನ್ ಅವ್ರ ಬಗ್ಗೆ ಇದೆಯಾ, ಸರಿ ಓಕೆ. ನೀ ಅವ ಹೇಳ್ದಂಗ ಕೇಳ್ತೀಯ, ಕೇಳ, ನಮ್ದೇನು ತಕರಾರಿಲ್ಲ. ಆದ್ರೆ ಒ- ಒಂದು ಕುರ್ಚಿ ಮೇಲೆ ಕುಂತಾಗ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಆ ಘನತೆ ಗೌರವ ತಕ್ಕಂಗೆ ಮಾತಾಡೋದು ಅದು ಒಂದು ಭಾಗ ಹೋಗ್ಲಿ. ಇಲ್ಲೇ ಸುಮ್ಮನೆ ನಿಮ್ ಜೊತೆ ಮಾತಾಡ್ಕೋತೇನೆ. ನಾವು ಹೇಳ್ತೀನಿ, ಗಾಡಿ ಒತ್ತು.
ಅದಕ್ಕೆ ಆಕ್ಷನ್ ತಗೊಂತ ಇಲ್ಲ, ನಾನು ಕಣ್ಣಾರೆ ನೋಡಿ ಸರ್, ಅದಕ್ಕೆ ಆಕ್ಷನ್ ತಗೊಂತ ಬಿಡಿ ಸರ್. ಇಲ್ಲ, ಅದು ಅದು ಡೆಫಿನೆಟ್ಲಿ ಆಕ್ಷನ್ ತಗೊಂತ ಬಿಡಿ ಸರ್. ಇಲ್ಲ, ಅಲ್ಲ, ನಾ- ಏ, ಇಲ್ಲ, ಇರಪ್ಪ, ನೀನೇನು ಮಾತಾಡಕ್ಕೆ
ಈಗ ಎಲ್ಲಾರು ಒಂದೊಂದ್ ಹಿಂಗ್ ಮಾತಾಡಕತ್ತ ಹಿಂಗ ಆಗತ್ತ.
ಎಲ್ಲರೂ ಮಾತಾಡಿ ತಲೆಗೆ ಒಂದು ಮಾತಾಡಿ ಹಿಂಗೆ ಹೇಳ್ತಾರೆ.
ಈಗ ತಳಗಿನವ್ರು ಏನ್ ಮಾಡ್ತಾರೆ ಸರ್? ರೂಲ್ಸ್ ಲ್ಯಾಂಗ್ವೇಜ್ ಪೊಲೀಸರು ನನ್ನ ಮುಂದೆ ಬಹಳ ಹೊಲಸು ಹೊಲಸು ಮಾತಾಡ್ತಾರೆ. ಅವ್ನ ಫೋನ್ ಚಾಲು ಇಟ್ಟ ಕೊಟ್ಟಿದ್ದೆ, ಮಾತಾಡೋದು ಎಲ್ಲ ಸೊಂಟಕ್ಕೆ ತಳಗಿನ ಮಾತು ಮಾತಾಡಕತ್ತಿದ್ದ ಅಧಿಕಾರಿ. ಹಿಂಗ್ ಮಾತಾಡ್ಬೇಡ ಅಂತ ಹೇಳ್ರಿ ಅವ್ನು. ನೀವಾಗ ಒಂದು ಮೀಟಿಂಗ್ ಕರೀರಿ.
ಇಲ್ಲ, ಇಲ್ಲಿ ಕರ್ತೀವಿ ಕರೆದು ನಾನು ಹೇಳ್ ಅಲ್ಲಿ ನಾನು ನಮ್ಮವರಿಗೂ ಹೇಳ್ತೀನಿ ಸರ್, ಇವ್ರಿಗೆ ಅನಾವಶ್ಯಕ ಮಾಡ್ರಿ.
ಇದು ಸೂಕ್ಷ್ಮ ಏರಿಯಾ.
ಒಂದ್ ಸಮಸ್ಯೆ ಮಾಡ್ಕೊಂಡು ನಾನು ಮತ್ತೆ ನೀವು ಬಿಟ್ಟ ನೆತ್ತಿಗಾರ ಬರ್ತಾರೆ, ಗೊತ್ತಾಯ್ತಾ? ಒಂದು ಲಿಮಿಟ್ ಅಲ್ಲಿ ಇರುತ್ತೆ ನಾನು. ನೀವು ಪೂರ್ತಿ ನಿಮ್ಮದೇ ಇದನ್ನ ಬೆಳಗಾವಿ Bagalkot ಇದೆ ನಮ್ದಿಲ್ಲ, ಗೊತ್ತಾಯ್ತಾ? ನೀವು ಕರೆದ ಮೇಲೆ ಕುಮಾರಸ್ವಾಮಿ ಇಲ್ಲ. ಏ ಯಾಕಪ್ಪ?
ಹಿಂದೂ ವಿರೋಧಿ ಎಸ್ ಪಿ ಸಾಹೇಬರಿಗೆ, ಹಿಂದೂ ವಿರೋಧಿ ಎಸ್ ಪಿ ಸಾಹೇಬರಿಗೆ.